ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಾವುದೇ ರೀತಿ ವಾಹನಗಳ ಅಪಘಾತವಾದರೆ ಚಾಲಕರಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ವಿಧಿಸುವ ಜಾರಿಗೆ ತಂದ ಕಾನೂನು ಕೂಡಲೇ ವಾಪಸ್ಸು ಪಡೆಯಲು ರಾಷ್ಟ್ರ ವಾಹನ ಚಾಲಕ ಮಾಲೀಕ ಸಾಮಾಜಿಕ ಸಂಘದ ಅಧ್ಯಕ್ಷರಾದ ರವಿ ರೆಡ್ಡಿಯವರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯ ಜಗತ್ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಕಲಬುರಗಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಗೌರವಾನ್ವಿತ ಶ್ರೀ ಅಮಿತ್ ಶಾ, ಗೃಹ ಸಚಿವರು, ಭಾರತ ಸರ್ಕಾರ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲೆಯ ಎಲ್ಲಾ ಚಾಲಕರು ಉಪಸ್ಥಿತರಿದ್ದರು. ವರದಿ Vithal M Pujari, news twenty six Kannada, Kalaburagi ಜಿಲ್ಲೆ.
ತಪ್ಪು ಯಾರಾದ್ರೂ ಮಾಡ್ಲಿಕ್ಕೆ ಪರವಾಗಿಲ್ಲ, ಬಟ್ ಶಿಕ್ಷೆ ಮಾತ್ರ ಡ್ರೈವರೇ ಅಂತ. ಎಲ್ಲಿ ಬೇಕಲ್ಲಿ ಅವೈಧ ವಸೂಲಿ ಮಾಡಲಿ ಪೊಲೀಸರು ಮತ್ತು ಆರ್ ಟಿ ಒಗಳು ಅವ್ರು ಕೂಡ ಡ್ರೈವರ್ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡ್ತಾರೆ. ಡ್ರೈವರ್ ಮೇಲೆ ಯಾರಾದರೂ ಕೈ ಎತ್ತಿದರೆ ಅವ್ರಿಗೆ ಒಂದು ಐದು ವರ್ಷ ಜೈಲು ಶಿಕ್ಷೆ ಕೊಡಿ. ಕೇಂದ್ರ ಸರ್ಕಾರಕ್ಕೆ ಕೇಳಿದ್ರಲ್ಲಿಂದ ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಐದು ವರ್ಷ ನೀವು ಕೇಳಿದ್ರಲ್ಲ, ಬೇಡ ನಿಮಗೆ ಹತ್ತು ವರ್ಷ ಕೊಡ್ತೀನಿ ಅಂತ ಹತ್ತು ವರ್ಷ ನಮ್ಮ ಮೇಲೆ ಕೊಡ್ತಾ ಇದ್ದಾರೆ. ಡ್ರೈವರು ಒಂದು ನಾಯಿ ಕೂಡ ಅಡ್ಡ ಬಂದ್ರೆ ಅದ್ರ ನಾಯಿ ಉಳಿಸಂತ ಪ್ರಯತ್ನ ಮಾಡ್ತಾನೆ ಹೊರತಾಗಿ ಅದಕ್ಕೆ ಉದ್ದೇಶಪೂರ್ವಕ ಹೊಡೆಯುವಂತ ಕೆಲಸ ಮಾಡೋದಿಲ್ಲ.
ಧೀರ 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 ಈ ಸುಲ್ತಾನ ಧೀರ ಧೀರ ಧೀರ.
ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಒಂದು ಆ, ರಾಷ್ಟ್ರೀಯ ಅಧ್ಯಕ್ಷರು ಕೇಂದ್ರ ಸರ್ಕಾರಕ್ಕೆ ಮತ್ತು ಚಾಲಕರ ಪರವಾಗಿ ಏನು ಸಲಹೆ ಸೂಚನೆ ಮತ್ತು ಆ, ಸರ್ಕಾರಕ್ಕೆ ಯಾವ ರೀತಿ ಬಿಸಿ ಮುಟ್ಟಿಸ್ತಾರ ಅನ್ನೋದು ಇವರ ಅಧ್ಯಕ್ಷ ರಾಷ್ಟ್ರೀಯ ಅಧ್ಯಕ್ಷರ ತಿಳಿಸ್ತಾರೆ ಈಗ.
ನಾವು ಮೊಟ್ಟ ಮೊದಲನೇದಾಗಿ ಕೇಂದ್ರ ಸರ್ಕಾರಕ್ಕೆ ನಾವು ಡ್ರೈವರ್ ರಾಷ್ಟ್ರೀಯ ಡ್ರೈವರ್ ಆಯೋಗವನ್ನು ಕಾನೂನು ರಚನೆ ಮಾಡಿಕೊಡಿ, ಡ್ರೈವರ್ ಮೇಲೆ ಯಾರಾದರೂ ಕೈ ಎತ್ತಿದರೆ ಅವ್ರಿಗೆ ಒಂದು ಐದು ವರ್ಷ ಜೈಲು ಶಿಕ್ಷೆ ಕೊಡಿ ಅಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಕೇಳಿದ್ವಿ. ಕೇಂದ್ರ ಸರ್ಕಾರಕ್ಕೆ ಕೇಳಿದ್ರಲ್ಲಿಂದ ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಐದು ವರ್ಷ ನೀವು ಕೇಳಿದ್ರಲ್ಲ, ಬೇಡ ನಿಮ್ಗೆ ಹತ್ತು ವರ್ಷ ಕೊಡ್ತೀನಿ ಅಂತ ಹತ್ತು ವರ್ಷ ನಮ್ಮ ಮೇಲೆ ಕೊಡ್ತಾ ಇದ್ದಾರೆ. ಅದು ಯಾವ ರೀತಿಯಾಗಿ ಕೊಡ್ತಾ ಇದಾರಪ್ಪ ಅಂದ್ರೆ ಡ್ರೈವರ್ ಆಕ್ಸಿಡೆಂಟ್ ಮಾಡಿದನು ಅಲ್ಲಿ ಬಿಟ್ಟು ಓಡ್ ಹೋದನು ಅಂದ್ರ ಅವನಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಅಂತೆ. ಅಕಸ್ಮಾತ್ ಆಗಿ ಅವನು ಡ್ರೈವರ್ ಅನ್ನೋದಪ್ಪ ಅಂದ್ರೆ ಅವ್ನ ಡ್ರೈವರ್ ಅವ್ರು ಎದುರಿನವ್ರಿಗೆ ಬಿದ್ದವ್ರಿಗೆ ಏನದಪ್ಪ ತಗೊಂಡೋಗಿ ಹಾಸ್ಪಿಟಲ್ ಅಥವಾ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರೆ ಅವನಿಗೂ ಶಿಕ್ಷೆ ಅಂತೆ, ಕಡಿಮೆ ಶಿಕ್ಷೆ ಅಂತೆ. ತಪ್ಪು ಯಾರಾದ್ರೂ ಮಾಡ್ಲಿಕ್ಕೆ ಪರವಾಗಿಲ್ಲ, ಬಟ್ ಶಿಕ್ಷೆ ಮಾತ್ರ ಡ್ರೈವರೇ ಅಂತೆ.
ಅದಕ್ಕೆ ನಾನೇನ್ ಹೇಳ್ತಾ ಇದ್ದೀನಿ, ನಿಮಗೇನಾದ್ರೂ ಡ್ರೈವರ್ ಮೇಲೆ ಅಷ್ಟೊಂದು ಇದು ಇತ್ತಪ್ಪ ಅಂದ್ರ ನೀವು ಮೊಟ್ಟ ಮೊದಲನೇದಾಗಿ ಒಂದು ಕಾನೂನನ್ನ ರಚನೆ ಮಾಡಿ, ಒಂದು ಆಲ್ ಓವರ್ ಇಂಡಿಯಾದಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿ ತಪ್ಪು ಒಪ್ಪು ಯಾರ್ದು ನೋಡಿ, ಅದು ಆದ ನಂತರ ಡ್ರೈವರಿಗೆ ಯಾರಾದ್ರೂ ಕೈ ಮುಟ್ಟಿದ್ರೆ ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಹತ್ತು ಲಕ್ಷ ಹತ್ತು ಹತ್ತು ವರ್ಷ ಜೈಲು ಶಿಕ್ಷೆ ಕೊಡಿ. ಯಾಕಂದ್ರೆ ಡ್ರೈವರು ಒಂದು ನಾಯಿ ಕೂಡ ಅಡ್ಡ ಬಂದ್ರೆ ಅದ್ರ ನಾಯಿ ಉಳಿಸಂತ ಪ್ರಯತ್ನ ಮಾಡ್ತಾನೆ ಹೊರತಾಗಿ ಅದಕ್ಕೆ ಉದ್ದೇಶಪೂರ್ವಕ ಹೊಡೆಯುವಂತ ಕೆಲಸ ಮಾಡೋದಿಲ್ಲ. ಆದ್ರೂ ಡ್ರೈವರ್ ಮೇಲೆ ಅನ್ಯಾಯ ಅತ್ಯಾಚಾರ ಏನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ಗೃಹ ಮಂತ್ರಿ ಅಮಿತ್ ಶಾ ಅವ್ರು ಏನ್ ಮಾಡ್ತಾ ಇದ್ದಾರೆ, ಇದ್ರಗೋಸ್ಕರ ನಾವು ವಿರುದ್ಧವಾಗಿ ಪ್ರತಿಭಟನೆ ಮಾಡಿದೀವಿ. ಇವತ್ತು ಕಲಬುರಗಿ ನಗರದಲ್ಲಿ ಇವತ್ತೊಂದು ಪ್ರತಿಭಟನೆ ಮಾಡಿ ನಾವೊಂದು ಮನವಿ ಪತ್ರವನ್ನು ಆ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಪತ್ರವನ್ನು ಕಳಿಸಿದೀವಿ. ಮತ್ತೆ ನಾಳೆ ಮೂರನೇ ತಾರೀಕು ಜನವರಿಯಲ್ಲಿ ಜನವರಿ ಮೂರನೇ ತಾರೀಕು ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಮತ್ತೆ ಒಂದು ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಭಾರತ ದೇಶದಾದಂಥದ್ದು. ಇದರಿಂದ ನಾವು ಕೆಲವೊಂದು ಸಮಯಾವಕಾಶವನ್ನು ಅವ್ರಿಗೆ ಕೊಡ್ತಾ ಇದೀವಿ. ಈ ಕಾನೂನನ್ನು ವಾಪಸ್ ಪಡ್ಕೊಳ್ರಿ, ಕಾನೂನು ತಿದ್ದುಪಡಿಯನ್ನು ಮಾಡಿ, ನೀವು ಏನಿದು ದುರ್ಘಟನೆಯನ್ನು ನಿಲ್ಲಿಸ್ಬೇಕಂತ ಇದ್ದೀರಿ, ಈ ರೀತಿಯಾಗಿ ದುರ್ಘಟನೆ ನಿಲ್ಸಲ್ಲ. ಈ ರೀತಿ ಆದ್ರೆ ಡ್ರೈವರ್ ಮುಕ್ತ ಆಗ್ತಾರೆ ಹೊರತಾಗಿ ದುರ್ಘಟನೆ ಮುಕ್ತ ಆಗಲ್ಲ. ಆ ಕಾರಣದಿಂದ ಈ ಕಾನೂನನ್ನು ವಾಪಸ್ ತಗೊಂಡು ಕಾನೂನನ್ನು ತಿರ್ಗಾ ಮತ್ತೊಮ್ಮೆ ರಚನೆ ಮಾಡಿ ನಿ ನಿಟ್ಟಿ ಅಚ್ಚುಕಟ್ಟು ನಿಟ್ಟಿನಲ್ಲಿ ಒಂದು ಕಾನೂನನ್ನು ರಚನೆ ಮಾಡಿ ಏನಪ್ಪಾ ಅಂದ್ರೆ ಡ್ರೈವರ್ಗಳಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಡ್ಲಿ, ರಾಷ್ಟ್ರೀಯ ಡ್ರೈವರ್ ಆಯೋಗ ಮಾಡಿಕೊಡ್ಲಿ. ಆಮೇಲೆ ಎಲ್ಲಿ ಬೇಕಲ್ಲಿ ಅವೈಧ ವಸೂಲಿ ಮಾಡೋಲ್ಲಿ ಪೊಲೀಸರು ಮತ್ತು ಆರ್ ಟಿ ಒಗಳು ಅವ್ರು ಕೂಡ ಡ್ರೈವರ್ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡ್ತಾರೆ. ಏನಾದ್ರೂ ಕೇಳಿದ್ರೆ ಅವರಿಗೆ ಅವ್ರ ಅವ್ರ ಹತ್ರ ನಾಲ್ಕು ಜನ ಇದ್ದವ್ರು ಬಡಗಿ ತಗೊಂಡು ಹೊಡಿತಾರೆ. ಆ ಡ್ರೈವರ್ ಎಲ್ಲನೂ ಸಹಿಸ್ಕೊಂಡು ಜೀವ ಹಿಡ್ಕೊಂಡು ಮೃತ್ಯುತನೂ ಡ್ರೈವರ್ ನಿಮ್ಮ ಹತ್ರ ಕೆಲಸ ಮಾಡ್ತಾನೆ, ಭಾರತ ದೇಶಕ್ಕೋಸ್ಕರ ಕೆಲಸ ಮಾಡ್ತಾನೆ. ಆ ಡ್ರೈವರ್ ಮೇಲೇನೆ ಕೇಂದ್ರ ಸರ್ಕಾರ ಇವತ್ತು ಏನು ಶಿಕ್ಷೆದ ಒಂದು ಇದು ದಂಡ ಇದು ನೀಡ್ತಾ ಇದೆ. ಸೊ ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಇದನ್ನು ವಾಪಸ್ ತೆಗೆದುಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಭಾರತ ದೇಶದಲ್ಲಿ ಪ್ರತಿ ಒಂದು ವೆಹಿಕಲ್ಗಳನ್ನು ನಾವು ನಿಲ್ಲಿಸ್ ನಿಲ್ಲಿಸುವಂತ ಕೆಲಸವನ್ನು ಮಾಡ್ತೇವೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.